ಆದರೆ ನಮ್ಮ ಹೋರಾಟ ಪ್ರಕೃತಿ ಉಳಿವಿಗಾಗಿ, ರಕ್ಷಣೆಗಾಗಿ ಬೇಕಾದ್ದಾಗಬಹುದು. ನೀವು ಗಟ್ಟಿ ನಿಂತ್ಕೊಳ್ಳಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಿಂತ್ಕೊಳ್ಳಿ. ನೀವು ನಿಮ್ಗಾಗಿ ನಿಂತ್ಕೊಳ್ತಿರೋ ಇಲ್ಲೋ ಗೊತ್ತಿಲ್ಲ ನನಗೆ, ಅದು ನಿಮ್ಮ ಮಕ್ಕಳ ಭವಿಷ್ಯನಾದರೂ ಕಂಡು ನಿಂತ್ಕೊಳ್ಳಿ. ಯಾಕಂದ್ರೆ ನೀವು ದುಡಿಯೋದು ಯಾಕೆ ಹೇಳಿದ್ರೆ ಮಕ್ಕಳಿಗೆ, ಹಣ ಗಳಿಸೋದು ಯಾಕೆ ಹೇಳಿದ್ರೆ ಮಕ್ಕಳಿಗೆ, ಆಸ್ತಿ ಮಾಡೋದಕ್ಕೆ ಹೇಳಿದ್ರೆ ಮಕ್ಕಳಿಗೆ. ಅದೆಲ್ಲವನ್ನೂ ಕಳ್ಕೊಳ್ಳೋ ಪ್ರಸಂಗ ಬರ್ತಾ ಇದೆ, ಎಚ್ಚರಿಕೆಯಿಂದ ಇರಿ. ಎಂಟು ಕಡೆಗೆ ಆ ಸುರಂಗದ ಮಣ್ಣನ್ನು ತೆಗೆದದ್ದು ಇಪ್ಪತ್ತು ದಶಲಕ್ಷ ಟನ್ ಮಣ್ಣಾಗ್ತದೆ, ಗೊತ್ತುಂಟಾ? ಇಪ್ಪತ್ತು ದಶಲಕ್ಷ ಟನ್ ಮಣ್ಣು ಅದನ್ನು ಹಾಕ್ಲಿಕ್ಕೆ ಈಗಾಗಲೇ ಎಂಟು ಕಡೆಗೆ ಸ್ಥಳವನ್ನು ಗುರುತಿಸಿದ್ದಾರೆ. ನಿಮ್ಮ ಮಾಗೋಡಿನ ಈ ಭಾಗದಲ್ಲೂ ಒಂದು ಸ್ಥಳ ಗುರುತಿಸ್ತಾ ಇದ್ದಾರೆ, ಗಮನದಲ್ಲಿ ಇಟ್ಕೊಳ್ಳಿ. ನೀವು ಇವತ್ತೆಲ್ಲ ನಾಳೆ ಅದಕ್ಕೆ ಪಂಚಾಯತ್ಕಾಗಲಿ ಅಥವಾ ಪಬ್ಲಿಕ್ ಪೇಪರ್ ನೋಟಿಸ್ ಬಂದೇ ಬರ್ತದೆ. ಅದು ಎಚ್ಚರಿಕೆ ಇಟ್ಕೊಳ್ಳಿ. ಬಂದ ತಕ್ಷಣ ಜಾಗೃತರಾಗಿ, ಬಂದ ಮೇಲೆ ಜಾಗೃತರಾಗಬೇಡಿ, ಇವತ್ತೇ ಜಾಗೃತರಾಗಿ. ಎಂಟು ಸ್ಥಳ ಬೇಕು ಅವರಿಗೆ ಅದಷ್ಟು ಮಣ್ಣನ್ನು ಹಾಕ್ಲಿಕ್ಕೆ. ಸುಲಭ ಅಲ್ಲ, ಪರ್ವತ ಪರ್ವತವೇ ಆಗ್ತವೆ ಒಂದು ಇಪ್ಪತ್ತು ದಶಲಕ್ಷ ಟನ್ ಅಂತಂದ್ರೆ. ಬೇಕಾ ನಮಗೆ ಇಂಥದ್ದು ಯೋಜನೆಗಳು? ಇಂಥ ಯೋಜನೆಯಿಂದ ಯಾವ ಲಾಭ ಇಲ್ಲ, ಯಾವ ಲಾಭ ಇಲ್ಲ. ಎರಡು ಸಾವಿರ ಮೆಗಾವೇಟು ಎರಡು ಸಾವಿರದ ನಾಲ್ಕು ಆರಲ್ಲಿ ಬೇಕು ಅಂತ ಎರಡು ಸಾವಿರದ ಹದಿನಾಲ್ಕು.